ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ತಾಲೂಕಿನ ಟಿ ಬೇಗೂರಿನಲ್ಲಿ ವಿವಿಧೋದ್ದೇಶ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಚುನಾವಣೆ ಭರ್ಜರಿಯಾಗಿ ನಡೆದಿದೆ. ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳ ವಿರುದ್ಧ ಮೈತ್ರಿ ಪಕ್ಷದ ಅಭ್ಯರ್ಥಿಗಳು ಜಯಬೇರಿ ಬಾರಿಸಿದ್ದಾರೆ. ಬಿಜೆಪಿ ತಾಲೂಕು ಅಧ್ಯಕ್ಷ ಜಗದೀಶ್ ಚೌಧರಿ ಅವರ ಸಹಕಾರದಿಂದ ಗೆದ್ದಿದ್ದು, ವಿಎಸ್ಎಸ್ಎನ್ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಬೈರೇಗೌಡರು, ಉಪಾಧ್ಯಕ್ಷರಾಗಿ ಕರಿವರದಯ್ಯ ಆಯ್ಕೆಯಾಗಿದ್ದಾರೆ. ಜಿದ್ದಾಜಿದ್ದಿನ ಪೈಪೋಟಿಯಲ್ಲಿ ಮೈತ್ರಿ ಪಕ್ಷದ ಅಭ್ಯರ್ಥಿಗಳು ಗೆಲುವಿನ ನಗೆ ಬೀರಿದ್ದಾರೆ. ಮೈತ್ರಿ ಅಭ್ಯರ್ಥಿಗಳ ಮುಂದೆ ಕಾಂಗ್ರೆಸ್ ಅಭ್ಯರ್ಥಿಗಳು ಧೂಳಿಪಟವಾಗಿದ್ದಾರೆ. ಕಾಂಗ್ರೆಸ್ಗೆ ಕೈಕೊಟ್ಟು ಮೈತ್ರಿ ಪಕ್ಷಕ್ಕೆ ಮತದಾರರು ಜೈ ಎಂದಿದ್ದಾರೆ. ಚುನಾವಣೆಯಲ್ಲಿ ಗೆಲುವು ಹಿನ್ನೆಲೆ ಕಾರ್ಯಕರ್ತರ ಸಂಭ್ರಮಾಚರಣೆ ಮುಗಿಲು ಮುಟ್ಟಿತ್ತು. ಬಿಜೆಪಿ ಹಾಗೂ ಜೆಡಿಎಸ್ ಪಕ್ಷದ ಕಾರ್ಯಕರ್ತರು, ಮುಖಂಡರಿಂದ ಸಂಭ್ರಮಾಚರಣೆ ನಡೆಸಲಾಯಿತು.
ಏನಿಲ್ಲ, ಇವತ್ತೇನು ಅಧ್ಯಕ್ಷರು ಉಪಾಧ್ಯಕ್ಷರು ಚುನಾವಣೆ ನಡೆದಿತ್ತು, ಅದರಲ್ಲಿ ಬಹುಮತಗಳಿಂದ ನಾವು NDA ಮೈತ್ರಿಕೂಟದಲ್ಲಿ ಬಹುಮತಗಳನ್ನು ಗಳಿಸಿ ಜಯಶೀಲರಾಗಿದ್ದೇವೆ. ನಮ್ಮ ಉಪಾಧ್ಯಕ್ಷರು ಯುನಾನಿಮಸ್ ಆಗಿ ಆಯ್ಕೆಯಾಗಿದ್ದಾರೆ. ತೊಂದರೆ ಭಾರಿ ನಡೆದ್ವಿ. ಏನು ಹೈಜಾಕ್ ಮಾಡಬೇಕು, ಅವ್ರ ಆ ಕಡೆ ಸಿಂಡಿಕೇಟಲ್ಲಿ ಏನು 8 ಜನ ಗೆದ್ದುಬಿಟ್ಟವ್ರೆ, ಅದರ 1 2 ನಮ್ಮ ಪರವಾಗಿ ಅವರೇ ಅಂತೇಳಿ ವದಂತಿಗಳೆಲ್ಲ ಹರಡಿದ್ವಿ. ನಮ್ದು ನಾವು ಯಾವ ಹೈಜಾಕು ಮಾಡಿರಲಿಲ್ಲ, ಏನಿಲ್ಲ. ನಮ್ಮ ಸಿಂಡಿಕೇಟಲ್ಲಿ ಏನು ಗೆದ್ದಿದ್ರು ಅವರೆಲ್ಲ ನಾವೆಲ್ಲ ಒಟ್ಟಿಗೆ ಇದ್ವಿ. ಹಂಗಾಗಿ ನಾವು 8 ಜನನೂ ಬಹುಮತಗಳಿಂದ ಎಲ್ಲ ಆಯ್ಕೆ ಆಗಿದ್ದೀವಿ, ಅಧ್ಯಕ್ಷ ಸಹ ಉಪಾಧ್ಯಕ್ಷರು. ನಾವೇನು ಇವಾಗ ನಿರ್ದೇಶಕರೇನಿದ್ದೇವೆ, ನಾವೆಲ್ಲ ಅಧ್ಯಕ್ಷ ಉಪಾಧ್ಯಕ್ಷ ಇದ್ದಂಗೆ, ಅಧ್ಯಕ್ಷ ಬರೀ ಉಪಾಧ್ಯಕ್ಷ ಅಂತಲ್ಲ, ಏನಿದ್ದೀವಿ ನಾವು ನಿರ್ದೇಶಕರು ಎಲ್ಲ ಅಧ್ಯಕ್ಷ ಉಪಾಧ್ಯಕ್ಷರ ಥರನೇ ನಾವು ಮುಂದೆ 5 ವರ್ಷಗಳ ಕಾಲ ಅಭಿವೃದ್ಧಿ ಮಾಡ್ಕೊಂಡು ರೈತರ ಪರ ಕೆಲಸ ಮಾಡ್ಕೊಂಡು ಹೋಗ್ತೀವಿ.
ಇಲ್ಲಿ ಮತದಾರರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಮತದಾರರು ನಮಗೆ ಇದು ಮೂರನೇ ಸರಿ ಹ್ಯಾಟ್ರಿಕ್ ನಾನು ಅಧ್ಯಕ್ಷ ಆಗಿರೋದು. ನಮ್ಮ ಏನು 25 ಹಳ್ಳಿ ಇದ್ದಾವೆ, ರೈತರಿಗೆ ಗೊತ್ತಿದೆ ನಾವೇನು ಅನ್ನೋದು. ನಾವು ಏನು ಭಾರಿ ಹಿರಿಯರೆಲ್ಲ ಓಡಾಡಿದರು. ನಮಗೆ ಏನು ಇವಾಗ ಹಳಬ್ರು ಇರಬಾರ್ದು, ಎಲ್ಲ ಹೊಸಬ್ರೇ ಮಾಡಬೇಕು ಅಂತ ಹೊರಟಿದ್ರು. ಹಂಗಾಗಿ ಎಲ್ಲ ಹೊಸಬ್ರೇ ಇದ್ದರು ಆಗಲ್ಲ, ಒಬ್ಬರು ಇಬ್ಬರು ಮೂವರಾದರೂ ಹಳಬ್ರು ಇರ್ಬೇಕಾಗತ್ತೆ. ಯಾಕೆ ಮಾರ್ಗದರ್ಶನ ಮಾಡೋಕ್ಕೆ ಯಾರಾದರೂ ಸ್ವಲ್ಪ ಹಳಬ್ರು ಇರ್ಬೇಕಾದ ಆ ದೃಷ್ಟಿಯಿಂದ ನಾವು ಹಳಬ್ರು 3 ಜನ ಇದ್ದೀವಿ, ಮಿಕ್ಕಿದೆಲ್ಲ ಹೊಸ ಕ್ಯಾಂಡಿಡೇಟ್ನೇ ಆಯ್ಕೆ ಮಾಡ್ಕೊಂಡಿದ್ದೀವಿ. ನಮ್ಮ ರೈತರ ಪರ ಕೆಲಸ ಮಾಡಿರೋದಕ್ಕೋಸ್ಕರ ಜನ ನಮ್ಮನ್ನು ಗುರುತಿಸಿ ಬಹುಮತಗಳಿಂದ ಜಯಶೀಲರಾಗಿ ಮಾಡಿದ್ದಾರೆ.
ಬಿಜೆಪಿ ತಾಲೂಕು ಅಧ್ಯಕ್ಷರು.
ಸಪೋರ್ಟ್ ಯಾವ ಥರ ಇತ್ತು?
ನಾವು NDA ಮೈತ್ರಿಕೂಟ, BJP taluk ಅಧ್ಯಕ್ಷ ಆಗಲಿ, ನಮ್ಮ JDS taluk ಅಧ್ಯಕ್ಷ ಆಗಲಿ, ನಮ್ಮ JDS ಮಾಜಿ MLA Srinivasa ಮೂರ್ತಿಯವರಾಗಲಿ, ನಮ್ಮ DCC bank ನಿರ್ದೇಶಕರು ನಮ್ಮ JM ಪಟ್ಟಾಭಿರಾಮಯ್ಯವರಾಗಲಿ, ಎಲ್ಲ ನಮಗೆ ತುಂಬ ಸಹಕಾರ ಕೊಟ್ಟಿದ್ದಾರೆ. ಹಾಗಾಗಿ ನಾವು ಅವ್ರಿಗೆಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳನ್ನು ತಿಳಿಸೋಕ್ಕೆ ಇಷ್ಟಪಡ್ತೀವಿ.
ಇವತ್ತೇನು ಈ ಒಂದು VSSN ಚುನಾವಣೆ ಬಂತು, ಆ ಚುನಾವಣೆಯಲ್ಲಿ ನಾವು 9ರಿಂದ NDA ಒಂದು ಕೂಟ ಮಾಡ್ಕೊಂಡ್ವಿ. ನಾವು NDA ಕೂಟದಲ್ಲಿ ನಾವೊಂದು 8 ಜನ ಕ್ಯಾಂಡಿಡೇಟ್ನ ಒಂದು ಅವಿರೋಧವಾಗಿತ್ತು, 9 ಜನ ಇದ್ವಿ, ಅದರಲ್ಲಿ ಒಂದು ಅವಿರೋಧವಾಗಿ ಆಯ್ಕೆ ಆಗಿತ್ತು. ಮತ್ತು ನಾವು ಇದರಲ್ಲಿ 8 ಜನ ನಾವು ಆಲ್ರೆಡಿ ಗೆದ್ದಿದ್ದೀವಿ. ಗೆದ್ದು ನಾವು 8 ಜನ ಇವಾಗ ನಮ್ಮ ಕಡೆ ಏನಾಗ ಆ್ಯಕ್ಚುಲಿ ಅದು ಈಸಿಯಾಗಿ ಆಗಬೇಕಾಗಿತ್ತು ನಮ್ಮದು ಅಧ್ಯಕ್ಷರು ಅದು. ಅದಕ್ಕೆ ತುಂಬ ಕುತಂತ್ರ ಮಾಡಿದ್ರು. ಯಾವ ರೀತಿ ಕುತಂತ್ರ ಮಾಡಿದ್ರು, ನಮ್ಮಲ್ಲೇ ತಂದಿಕ್ಕದು, ನಮ್ಮನ್ನೇ ಹೈಜಾಕ್ ಮಾಡೋ ಲೆವೆಲ್ಗೆ ಹೋಗಿ ತುಂಬ ಕುತಂತ್ರ ಮಾಡೋಕೆ ಶುರುವಾದರು. ಆವಾಗ ಏನು ಮಾಡಿದ್ವಿ, ನಾವೆಲ್ಲ ಒಗ್ಗಟ್ಟಾಗಿ ಒಗ್ಗಟ್ಟು ಮಂತ್ರ ಜಪಿಸ್ಕೊಂಡು ಅವ್ರ ಜೊತೆಲೇ ಇದ್ಕೊಂಡು ಇವತ್ತಿನ ದಿವಸ ಈ ಒಂದು ದಿಗ್ವಿಜಯ ಸಾಧನೆ ಮಾಡೋದಕ್ಕೆ ಅನುಕೂಲ ಆಗಿದೆ. ಈಗೇನು ನಮ್ಮ ಬೈರೇಗೌಡರನ್ನ ಇವತ್ತು ಹ್ಯಾಟ್ರಿಕ್ ಅವರು ಹ್ಯಾಟ್ರಿಕ್ ಅಧ್ಯಕ್ಷರು ಮಾಡಿದ್ದೀವಿ. ಅವರಿಂದ ತುಂಬ ನಿರೀಕ್ಷೆಗಳಿದೆ. ಅದಕ್ಕೆಲ್ಲ ನಾವು ಒಗ್ಗೂಡಿ ಒಂದೇ ಕೈಯ ಥರ ನಿಂತ್ಕೊಂಡು ಪ್ರತಿಯೊಂದು ಹೊಸದಾಗಿ ಏನಾದ್ರು ಒಂದು ಈ VSSN ಸಂಬಂಧಪಟ್ಟಂಗೆ ಹೊಸ ಐಡಿಯಾ ಏನಾದ್ರು ಮಾಡಿಕೊಂಡು ಇನ್ನೂ ಉನ್ನತ ಮಟ್ಟಕ್ಕೆ ತೊಗೊಂಡೋಗ್ಬೇಕು ಅಂತ ನಮ್ಮೆಲ್ಲರ ಒತ್ತಾಸೆ ಇದೆ. ಈಗ ನಮ್ಮೆಲ್ಲರಿಗೂ ಮಾರ್ಗದರ್ಶಕರಾಗಿ ನಮ್ಮ ಅಣ್ಣ ಒಬ್ಬರಿದ್ದಾರೆ, ರಾಜಶೇಖರ್ ಅಂತ ಹಿರಿಯರು. ಇವರು ನಮ್ಮ ಕೂಟದಲ್ಲಿರೋದ್ರಿಂದ ನಮಗೆ ತುಂಬ ಅವರಿಂದ ಮಾರ್ಗದರ್ಶನ ಆಗಲಿ, ಸಹಕಾರ ನುರಿತರು.
ಸಹಕಾರ ಕ್ಷೇತ್ರದಲ್ಲಿ ನುರಿತರು ಅವರು.
ಹಾಗಾಗಿ ಅವರಿಂದ ನಾವು ಅವರ ಒಂದು ಡೈರೆಕ್ಷನಿಂದ ನಮ್ಮ ಮುಂದಿನ ಒಗ್ಗಟ್ಟಾಗಿ ನಡ್ಕೊಂಡು 5 ವರ್ಷ ಯಶಸ್ವಿಯಾಗಿ ಬೆಳೆಸ್ತೀವಿ. ಅದೇ ರೀತಿ ನಮ್ಮ VSSN ಇನ್ನೂ ಉನ್ನತ ಮಟ್ಟ ತೊಗೊಂಡೋಗೋ ಒಂದು ಅಭಿಲಾಷೆ ನಮ್ಮೆಲ್ಲರಿಗೂ ಇದೆ.
ಈ ಒಂದು ದಿವಸ ನಿಜವಾಗಿಯೂ ಸಹ ಸಂತೋಷಕ್ಕಿಂತ ದುಃಖ ಜಾಸ್ತಿ. ಏಕೆಂದರೆ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಅಂತಕ್ಕಂಥ ಈ ಸಹಕಾರ ವ್ಯವಸ್ಥೆಯಲ್ಲಿ ಇವತ್ತು ರಾಜಕೀಯ ಇರ್ಬೋದು, ಬೇರೆ ಉದ್ದೇಶಗಳಿರ್ಬೋದು, ಈ ಒಂದು ಪ್ರತಿಷ್ಠೆಯನ್ನು ಪಣಕ್ಕಿಟ್ಟು ಇವತ್ತು ಈ ಸಹಕಾರ ಸಂಸ್ಥೆಗಳನ್ನು ಆರ್ಥಿಕವಾಗಿ ಹಿಂದುಳಿಸ್ಲಿಕ್ಕೆ ಅನೇಕ ಕಾರಣಗಳಿವೆ. ಯಾಕೆ ಇದು ಇಷ್ಟೊಂದು ನಾನು ದುಃಖಕರವಾಗಿ ನಾನು ಹೇಳಬೇಕು ಅಂತ ಇಚ್ಛೆ ಆಗ್ತಾ ಅಂದರೆ, ಈಗಾಗಲೇ ಇದು ನಾಲ್ಕನೇ ಚುನಾವಣೆ. ನಾಲ್ಕನೇ ಚುನಾವಣೆಯಲ್ಲಿ ಈಗ ಯುವಕರೆಲ್ಲ ಸೇರಿ ಏನು ಮಾಡಿದ್ರು ಸಹ ಅವಿರೋಧ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಇಲ್ಲಿ ಬಣಗಳ ಒಂದು ಒಕ್ಕೂಟದಿಂದ ಇವತ್ತು ಈ ಸ್ಥಿತಿಗೆ ಬಂದು ನಿಂತ್ಕೊಂತು. ಆದರೂ ಸಹ ಈ ಒಂದು ಸಂಸ್ಥೆಯಲ್ಲಿ ತುಂಬ ಅಚ್ಚುಕಟ್ಟಾದ ಒಂದು ವ್ಯವಸ್ಥೆ ಇರೋದರಿಂದ ಈಗಾಗಲೇ ಮೂರನೇ ಸಾರಿ ಆಯ್ಕೆಯಾಗಿರ್ತಕ್ಕಂಥ ಬೈರೇಗೌಡರು ತುಂಬ ಜನಾನುರಾಗಿ ಕೆಲಸಗಳನ್ನು ಮಾಡಿದ್ದಾರೆ. ಆದ್ದರಿಂದ ನಾವೆಲ್ಲರೂ ಸಹ ಒಗ್ಗಟ್ಟಾಗಿ ಇನ್ನೊಂದು ಬಾರಿ ಅವರೇ ಮುಂದುವರಿಲಿ ಅಂತಕ್ಕಂಥ ಒಂದು ಮಹದಾಸೆ ಇಟ್ಟುಕೊಂಡು ಅವ್ರನ್ನ ಇವತ್ತು ಚುನಾಯಿಸ್ತಿದ್ದೀರಿ. ನಾವು ಸಹ ಒಂದು ಉತ್ತಮವಾದ ಆಡಳಿತ ಮಂಡಳಿಯನ್ನು ನಾವು ಕಟ್ಟಿಕೊಂಡಿದ್ದೀವಿ. ಸರಿ, ಏನಾದರೂ ಒಂದು ಇದಕ್ಕೆ ನಮ್ಮ ಜನತೆಗೆ, ರೈತಾಪಿ ಜನತೆಗೆ ಉಪಯೋಗ ಆಗುವಂಥ ಒಂದು ಕಾರ್ಯವನ್ನು ಈ ಸಂಸ್ಥೆಯಲ್ಲಿ ಮಾಡಿ ನಾವು ಅವ್ರ ಕೈಲಿ ಬೈಸ್ಕೊಂಡೆ ಚಪ್ಪಾಳೆ ತೋರಿಸ್ಕೊಂಡು ಆಚೆ ಹೋಗಬೇಕು ಅನ್ನೋದೇ ಒಂದು ನಮ್ಮ ಸಂಕಲ್ಪ. ನಾವೆಲ್ಲರೂ ಆಗಲೇ ಮಾತಾಡಿದ್ದೀವಿ. ಆಗಲೇ ನಾವು ಒಗ್ಗಟ್ಟಾಗಿ ಯಾವ್ಯಾವ ಕಾರ್ಯಕ್ರಮಗಳನ್ನು ರೂಪಿಸಬೇಕು ಅಂತಕ್ಕಂಥದ್ದನ್ನ ನಮ್ಮ ಜಯಣ್ಣವರಿದ್ದಾರೆ, ಎಲ್ಲ ಅನೇಕ ಹಿರಿಯರಿದ್ದಾರೆ, ಅನೇಕ ವಿಷಯಗಳನ್ನು ಅರಿತವರಿದ್ದಾರೆ. ಅವರೆಲ್ಲರನ್ನೂ ಸಹ ನಾವು ವಿಶ್ವಾಸಕ್ಕೆ ತಗೊಂಡು ಈ ಸಂಸ್ಥೆಯನ್ನು ಒಂದು ಮಾದರಿ ಸಂಸ್ಥೆಯಾಗಿ ಮಾಡಬೇಕು ಅನ್ನೋದೇ ನಮ್ಮದು ಸಂಕಲ್ಪ. ನಮ್ಮಲ್ಲಿ ಯಾವುದೇ ವಿಧವಾದ ಭಿನ್ನಾಭಿಪ್ರಾಯಗಳಿಲ್ಲ. ಭಿನ್ನಾಭಿಪ್ರಾಯ ತಂದರೂ ಸಹ ಯಾರೂ ಸಹ ಬಗ್ಗೋದಿಲ್ಲ ಇಲ್ಲಿ. ಅನೇಕ ನಮ್ಮ ಸಹಕಾರಿಗಳ ಒಂದು ಮಾರ್ಗದರ್ಶನ ಇವೆಲ್ಲವನ್ನು ನಾವು ಒಗ್ಗೂಡಿಸ್ಕೊಂಡು ಈ ಸಂಸ್ಥೆಯನ್ನು ಯಶಸ್ವಿಯಾಗಿ ನಡೆಸ್ಕೊಂಡು ಹೋಗ್ತೀವಿ ಅಂತ ಹೇಳಿ ನಾನು ಜನತೆಗೆ ಒಂದು ಆಶ್ವಾಸನೆಯನ್ನು ಕೊಡಲಿಕ್ಕೆ ಇಚ್ಛೆಪಡ್ತೀನಿ.
ಏನಿವತ್ತು ನಮ್ಮ ಟಿ ಬೇಗೂರು ವ್ಯವಸಾಯ ಸೇವಾ ಸಹಕಾರ ಸಂಘದ ಅಧ್ಯಕ್ಷರು ಉಪಾಧ್ಯಕ್ಷರು ಚುನಾವಣೆ, ಜನ ತೀರ್ಪು ಕೊಟ್ಟು ಈ ಬೈರೇಗೌಡರು ಮತ್ತು ಈ ಏನು ಡೈರೆಕ್ಟರ್ ನಮ್ಮವರೆಲ್ಲರೂ ಇದ್ದಾರೆ, ಇವ್ರನ್ನ ಆಯ್ಕೆ ಮಾಡಿದರು. ಆದರೆ ಏನಾಯಿತು ಅಂದರೆ ಒನ್ ಪಾಯಿಂಟ್ ಪ್ರೋಗ್ರಾಮು ಪಾಪ ವಿರೋಧಿಗಳಿಗೆ ಬೈರೇಗೌಡರು ಅಧ್ಯಕ್ಷರು ಆಗಲೇಬಾರ್ದು ಅಂತ ಒಂದು ಒನ್ ಪಾಯಿಂಟ್ ಪ್ರೋಗ್ರಾಮು. ಆದರೆ ಇಲ್ಲೇನಾಯಿತು ಅಂದರೆ ನಮ್ಮ ತಾಲೂಕು ಅಧ್ಯಕ್ಷರು, BJP taluk ಅಧ್ಯಕ್ಷರಾದಂಥ ಜಗದೀಶ್ ಚೌಧರಿ ಹಾಗೂ JDS ಅವರು ಹಾಗೂ ಎಲ್ಲ BJP ಮುಖಂಡರು ಹಾಗೂ ಹೋಬಳಿ ಅಧ್ಯಕ್ಷರು ಹಾಗೂ JDS ಮುಖಂಡರು ಕೂಡ ಎಲ್ಲರೂ ಇವರಿಗೆ ಸಪೋರ್ಟ್ ಮಾಡಿ ಇವತ್ತು ಎಲ್ಲ ನಿರ್ದೇಶಕರುಗಳು ಮನವೊಲಿಸಿ ಇವರೆಲ್ಲರೂ ಒಕ್ಕೊರಲಿಂದ ಬೈರೇಗೌಡರೇ ಆಗಬೇಕು ಮೊದಲನೇ ಸರಿ ಅಂತೇಳಿ ಮುಂದಿನ ದಿನಗಳಲ್ಲಿ ಅವಕಾಶ ಎಲ್ಲರಿಗೂ ಸಿಗ್ತದೆ, ಅದು ಸಿಗ್ತದೆ. ಮುಂದಿನ ದಿನಗಳಲ್ಲಿ ಅವರು ಕೂಡ ಅಧಿಕಾರ ಹಂಚ್ಕೊಂಡು ಮಾಡ್ಕೊಂಡು ನಾವು ಕೂಡ ಇಲ್ಲಿದ್ದೀವಿ. ಪ್ರಪ್ರಥಮವಾಗಿ ಬೈರೇಗೌಡ ಅಧ್ಯಕ್ಷ ಆಗಬಾರ್ದು ಅಂತ ಏನಿತ್ತು ಪ್ಲಾನ್ ಮಾಡಿದರು, ಅದು ಅವರಿಗೆ ಸಫಲ ಆಗಲಿಲ್ಲ, ಅದು ವಿಫಲ ಆಯಿತು. ಸಫಲ ಆಗಿದ್ದು ಈ ಟೀಮ್ಗೆ, ಈಗ ಏನು 8 ಜನ ಇಲ್ಲಿ ಇದ್ದಾರೆ ಇಲ್ಲಿ ಇವ್ರ ಟೀಮ್ಗೆ. ಆಮೇಲೆ ಈಗ ಈ ಒಂದು ಸಂಘ ಮುಂದುವರಿಯೋಕ್ಕೆ ನಾವು ಕೂಡ ಜೊತೆಲಿರ್ತೀವಿ. DCC ಬ್ಯಾಂಕಿಂದ ಏನು ಸಹಕಾರ ಬೇಕು, ಯಾವ ಸಾಲ ಸೌಲಭ್ಯಗಳನ್ನು ಕೊಡಿಸ್ಬೇಕು, ಅದೆಲ್ಲ ನಾನು ತಾಲೂಕು ನಿರ್ದೇಶಕನಾಗಿರೋದ್ರಿಂದ ಅವ್ರಿಗೆ ಸಹಾಯ ಮಾಡ್ತೀನಿ. ಮೊನ್ನೆ ಕೂಡ ಈ ಚುನಾವಣೆ ಪ್ರಾರಂಭ ಆದಾಗ 1 ಕೋಟಿ 16 ಲಕ್ಷ ರೂಪಾಯಿ ಇವು ಸ್ತ್ರೀಶಕ್ತಿ ಸಂಘಕ್ಕೆ ನಾನು ಸಾಲ ಕೊಡಿಸಿದ್ದೀನಿ. ಈಗ ಸುಮಾರು ಈಗ ಮುನ್ನೆಲೆಗೆ ಬರ್ತಾಯಿದೆ ಏನು ಈ ಒಂದು ಸಂಘ. ಇನ್ನು ಮುಂದೆ ಯಾವುದೇ ಸಾಲ ಸೌಲಭ್ಯಗಳನ್ನು ಕೊಡಬೇಕು ನನ್ನ ಜೊತೆ ಇವ್ರ ಜೊತೆ ನಾನು ಇರ್ತೀನಿ. ಎಲ್ಲ ಡೈರೆಕ್ಟರ್ಗಳು ಈಗ ಏನು ಅಧ್ಯಕ್ಷರು ಆಗಲಿ ಸೋತಿರೋರು ಕೂಡ ಇವ್ರ ಜೊತೆ ಹೊಂದ್ಕೊಂಡು ಅಧಿಕಾರ ಮಾಡ್ಕೊಂಡು ಹೋಗಲಿ. ಇಲ್ಲಿ ವೈಷಮ್ಯ ಬೇಡ. ಚುನಾವಣೆ ಇತ್ತು, ಚುನಾವಣೆ ಮುಗಿದೋಯ್ತು. ಚುನಾವಣೆ ಮುಗಿದೋದ್ಮೇಲೆ ಎಲ್ಲರೂ ಒಗ್ಗಟ್ಟಾಗಿ ಹೋಗಲಿ ಅಂತ ನನ್ನ ಆಶಾಭಾವನೆ. ಇದನ್ನು ದ್ವೇಷ ಸಾಧಿಸೋಕ್ಕೆ ಏನು ಯಾರು ಸೊತ್ತು ಅಲ್ಲ, ಇಲ್ಲಿ ಏನು ಮಾಡೋಕ್ಕೆ ಹೋಗಲ್ಲ. ದ್ವೇಷ ಬೇಡ, ಎಲ್ಲರೂ ಒಗ್ಗೂಡ್ಕೊಂಡು ಹೋಗಿ ಅಂತ ನನ್ನ ಅಧ್ಯಕ್ಷರು ಮತ್ತು ಈ ತಂಡಕ್ಕೆ ಎಲ್ಲರಿಗೂ ನನ್ನ ಕಡೆಯಿಂದ ಅವ್ರಿಗೆ ಹೇಳ್ತಾ ಇದ್ದೀನಿ.
ಇನ್ನು ನೆಲಮಂಗಲ ಬಿಜೆಪಿ ತಾಲೂಕು ಅಧ್ಯಕ್ಷ ಜಗದೀಶ್ ಚೌಧರಿ ಅವರು ಪಕ್ಷ ಸಂಘಟನೆಯಲ್ಲಿ ಸದಾ ಮುಂದಿರ್ತಾರೆ. ಯಾವುದೇ ಚುನಾವಣೆಯಲ್ಲಾದರೂ ಅವರ ಪರಿಶ್ರಮ ಜಾಸ್ತಿನೇ ಇರುತ್ತೆ. ಸದ್ಯ ಕಸಬಾ ಹೋಬಳಿಯ ಟಿ ಬೇಗೂರಿನ VSSN ಚುನಾವಣೆಯಲ್ಲೂ ಕೂಡ ಜಗದೀಶ್ ಚೌಧರಿ ಅವರ ಸಹಕಾರದಿಂದ ಮೈತ್ರಿ ಪಕ್ಷದ ಅಭ್ಯರ್ಥಿಗಳು ಗೆದ್ದು ಬೀಗಿದ್ದಾರೆ.